ನಮಸ್ತೆ. ಅಂಚೆಗೆ ಹೋಗದ ಪತ್ರ ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ ಚಾಪ್ಟರ್ನ ಹೆಸರು ನಂಬಿಕೆಯ ಬೀಗದ ಕೈಯಿಂದ ಮಾತ್ರ ಶಾಂತಿಯ ಬಾಗಿಲನ್ನು ತೆರೆಯಲು ಸಾಧ್ಯ. ಶಾಂತಿ ಅನ್ನೋ ಒಂದು ಬಾಗಿಲನ್ನು, ನೆಮ್ಮದಿ ಶಾಂತಿ ಅನ್ನೋ ಬಾಗಿಲನ್ನು ನಾವು ತೆಗಿಬೇಕು ಅಂದರೆ ನಂಬಿಕೆ ಅನ್ನೋ ಕೀ ಬೇಕು ಅಂತ ಇದರ ಅರ್ಥ. ಸೊ ಎಲ್ಲೆಲ್ಲಿ ಅನ್ನೋದನ್ನು ನೋಡೋಣ, ಎಲ್ಲೆಲ್ಲಿ ನಾವು ಇದನ್ನು ಕಳ್ಕೊಂಡು ಬದುಕ್ತಾ ಇದ್ದೀವಿ ಅಂತ ನೋಡೋಣ. ಮೊದಲನೇದಾಗಿ ನಮಗೆ ನಮ್ಮ ಲೈಫಲ್ಲಿ ಯಾವಾಗಲೋ ಒಂದು ಸಲ ನಾವು ಬಸ್ಸಲ್ಲಿ ಟ್ರಾವೆಲ್ ಮಾಡ್ತಾ ಇರ್ತೀವಿ. ಸೊ ನಾವು ಬಸ್ಸಲ್ಲಿ ಟ್ರಾವೆಲ್ ಮಾಡಬೇಕಾದ್ರೆ ನಮಗೆ ನಮ್ಮ ಪರ್ಸು ಕಳ್ತನ ಆಗಿರುತ್ತೆ ಅಂತ ಅಂದ್ಕೊಳ್ಳೋಣ. ನಾವು ಬಸ್ಸಲ್ಲಿ ಟ್ರಾವೆಲ್ ಮಾಡ್ತಾ ಇರ್ತೀವಿ, ನಮ್ಮ ಬಸ್ಸು ನಮ್ಮ ಪರ್ಸ್ ಕಳ್ತನ ಆಗಿದೆ ಅಂತ ಅಂದ್ಕೊಳ್ಳೋಣ. ಸೊ ಅವತ್ತಿಂದನೂ ನಾವೇನು ಮಾಡ್ತೀವಿ, ಪರ್ಸ್ ಹಿಂದಕ್ಕೆ ಇಟ್ಕೋಬಾರ್ದು, ಪರ್ಸ್ನ ಹಂಗೆ ಇಟ್ಕೋಬೇಕು, ಮುಚ್ಚಿಟ್ಕೋಬೇಕು, ಬ್ಯಾಗ್ ಹಾಗಿಟ್ಕೋಬೇಕು, ಹೀಗಿಟ್ಕೋಬೇಕು ಅಂತ ಪ್ರತಿ ಸಲ ನಾವು ಬಸ್ಸಲ್ಲಿ ಟ್ರಾವೆಲ್ ಮಾಡಬೇಕಾದ್ರೆ ನಮ್ಮ ಪರ್ಸ್ನ ಮೇಲೆ ನಮ್ಮ ಗಮನ ಇರುತ್ತೆ, ಅಥವಾ ನಮ್ಮ ಒಂದು ಗಮನ ಪೂರ್ತಿಯಾಗಿ ನಾವು ನಮ್ಮ ಬ್ಯಾಗಿನ ಮೇಲೆ ಇರುತ್ತೆ ಹೊರತು ನಮ್ಮ ನೆಮ್ಮದಿ ಮೇಲೆ ಇರೋದನ್ನು ನಾವು ಕಳ್ಕೊಂಬಿಟ್ಟಿರ್ತೀವಿ. ಯಾವುದೋ ಒಂದು ಸಲ ನಮಗೆ ಕಳ್ತನ ಆಯಿತು ಅಂದ್ಬಿಟ್ಟು ಯಾವಾಗಲೂ ಕಳ್ತನ ಆಗುತ್ತೆ ಅಂತ ಹೇಳಿ ನಾವು ಕಂಪ್ಲೀಟಾಗಿ ಅದೇ ಒಂದು ಮೆಂಟ್ಯಾಲಿಟಿಯಲ್ಲೇ ನಾವು ಟ್ರಾವೆಲ್ ಮಾಡ್ತಾ ಇರ್ತೀವಿ. ಸೊ ಆಗ ನಾವು ನಮ್ಮ ಒಂದು ನೆಮ್ಮದಿಯನ್ನು ನಾವು ಹಾಳು ಮಾಡ್ಕೊಬೇಕಾಗತ್ತೆ. ಅಂದರೆ ನೀವೆಷ್ಟೇ ಜಾಣರಾಗಿರಿ, ನೀವೆಷ್ಟೇ ಇಂಟೆಲಿಜೆಂಟಿಂದ ಇದ್ದರೂ ಕೂಡ, ನಿಮ್ಮ ಪರ್ಸ್ನ ನೀವೆಷ್ಟೇ ಜಾಗೃತಿಯಿಂದ ನೋಡಿಕೊಂಡ್ರೂ ಕೂಡ ಎಷ್ಟೋ ಸಲ ಕಳ್ತನ ಆಗೋ ಸಾಧ್ಯತೆಗಳು ಇರುತ್ತೆ. ಅಂದರೆ ನಮ್ಮ ಜೊತೇಲಿ ಬರೋರು ಎಲ್ಲರೂ ಕೂಡ, ನಮ್ಮ ಪಕ್ಕದಲ್ಲಿ ಯಾರು ಕೂತಿದ್ದಾರೆ ಅವರೆಲ್ಲರೂ ಇವ್ರು ಕಳ್ಳರಿರ್ಬೋದು, ಇವ್ರು ಕಳ್ಳರಿರ್ಬೋದು ಅಂತ ಯೋಚನೆ ಮಾಡ್ತಾ ಇದ್ರೆ ನಾವು ನಾವು ಯಾವಾಗ ನೆಮ್ಮದಿಯಿಂದ ಟ್ರಾವೆಲ್ ಮಾಡೋಕ್ಕೆ ಸಾಧ್ಯ ಅಂತ ಕೇಳ್ತಾ ಇದ್ದಾರೆ. ಅದಕ್ಕೆ ನಂಬಿಕೆ ಅನ್ನೋ ಒಂದು ಕೀಯಿಂದ ಮಾತ್ರನೇ ನಾವು ನೆಮ್ಮದಿ ಮತ್ತು ಶಾಂತಿಯ ಬಾಗಿಲನ್ನ ನಾವು ತೆಗಿಬೋದು ಅಂತ ಹೇಳ್ತಿದ್ದಾರೆ. ಎಷ್ಟೋ ಜನ ವಿಶ್ವಾಸಕ್ಕೆ ಏನು ಹೇಳ್ತಾರೆ, ಒಳ್ಳೆಯವರು ಇರುವಂತಹ ವ್ಯಕ್ತಿಗಳು ನಮಗೆ ಟ್ರಾವೆಲಿಂಗಲ್ಲಿ ಸಿಗ್ತಾರೆ. ಎಷ್ಟೋ ಜನ ಸಿಗ್ತಾರೆ, ಬ್ಯಾಗಲ್ಲಿ ಇಟ್ಟಿರ್ತೀನಿ ನೋಡ್ಕೊಳ್ತಾ ಇರಿ ಬರ್ತೀನಿ ಅಂದರೆ ಎಷ್ಟೋ ಜನ ಬ್ಯಾಗ್ ನೋಡ್ಕೊಳ್ಳೋರು ಇದ್ದಾರೆ ಅಲ್ವಾ. ನಾವು ಬ್ಯಾಗ್ ಕಳ್ತನ ಮಾಡ್ತಾರೆ ಅಂತಲೇ ಯಾಕೆ ಅನ್ಕೋಬೇಕು, ಆಗಿದೆ ಆ ಥರದವರು ಇದ್ದಾರೆ, ಬಟ್ ಈ ಥರದವರು ಇದ್ದಾರೆ ಅಲ್ವಾ. ಸೊ ಈ ಥರದವರು ಇದ್ದಾರೆ, ಕೆಟ್ಟವರು ಇದ್ದಾರೆ, ಒಳ್ಳೆಯವರು ಇದ್ದಾರೆ. ಒಳ್ಳೆಯವರು ಇದ್ದಾರಲ್ವಾ ಅನ್ನೋ ಒಂದು ನಂಬಿಕೆ ಕೀನ ನೀವು ಯಾವಾಗಲೂ ಇಟ್ಕೊಂಡ್ರೆ ಮಾತ್ರ ನೀವು ನೆಮ್ಮದಿಯಾಗಿರ್ಬೋದು ಅಂತ ಹೇಳ್ತಿದ್ದಾರೆ. ಹಾಗೆಯೇ ನಾಥೂರಾಮ್ ಗೋಡ್ಸೆ ನಮಗೆ ಗೊತ್ತಲ್ವಾ, ಸೊ ಗಾಂಧೀಜಿ ಅವ್ರ ಎಫೆಕ್ಟ್ ಆಗಿದ್ದು. ಸೊ ನಾಥೂರಾಮ್ ಗಾಟ್ ಗೋಡ್ಸೆ ಅವ್ರನ್ನ ನಾವು ನೋಡಿದಾಗ ಎಲ್ಲರೂ ಇವ್ರ ಥರನೇ ಅಪ್ಪ, ಜೊತೇಲಿ ಯಾರನ್ನೂ ಇಟ್ಕೋಬಾರ್ದು ಅಂತ ನಾವು ಅಂದ್ಕೊಂಡ್ಬಿಟ್ರೆ ಲಕ್ಷಗಟ್ಟಲೆ ಗಾಂಧೀಜಿ ಥರದವ್ರನ್ನ ನಾವು ಕಳ್ಕೋಬೇಕಾಗತ್ತೆ, ಅಂಥವ್ರನ್ನ ನಾವು ಗಮನ ಕೊಡೋದೇ ಇಲ್ಲ ಆವಾಗ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗೇನೆ ಯಾರೋ ಒಂದು ಒಂದು ಕಂಪ್ನಿಯಲ್ಲಿ ಒಬ್ಬ ಎಂಪ್ಲಾಯ್ ವಿಶ್ವಾಸ ದ್ರೋಹ ಬಗೆದ್ರು ಅಂತ ಹೇಳಿಬಿಟ್ಟು ಮಿಕ್ಕಿದ್ದೆಲ್ಲ ಎಂಪ್ಲಾಯೀಸು ಹೀಗೇನೆ ಅಂತ ನಾವು ನೋಡಿಬಿಟ್ರೆ ಎಷ್ಟೋ ಒಳ್ಳೆಯತನವನ್ನು ನಾವು, ಒಳ್ಳೆಯ ವ್ಯಕ್ತಿಗಳನ್ನು ನಾವು ಕಳ್ಕೋಬೇಕಾಗತ್ತೆ, ನಮ್ಮ ದೌರ್ಬಲ್ಯ ಆಗ್ಬಿಡುತ್ತೆ ಅದು. ಹಾಗೇನೆ ನೀವು ತುಂಬ ಒಳ್ಳೆಯವರು ಅಂತ ಅಂದ್ಕೊಳ್ಳೋಣ, ನಿಮ್ಮ ಒಳ್ಳೆಯತನವನ್ನು ಮಿಸ್ಯೂಸ್ ಮಾಡ್ಕೊಂಬಿಟ್ರು ಯಾರು ಅಂತ ಅಂದ್ಕೊಳ್ಳೋಣ.
ಸೊ ನಮ್ಮ ನಂಬಿಕೆನ ದುರುಪಯೋಗ ಪಡಿಸ್ಕೊಂಡ್ಬಿಟ್ರು ಅಂತ ಅಂದ್ಕೊಳ್ಳೋಣ. ಆ ಥರ ಆದರೂ ಕೂಡ ನೆಕ್ಸ್ಟ್ ಮಾರ್ನಿಂಗ್ ನಾವು ಎದ್ದೋಬೇಕಾದ್ರೆ ನಾವು ವಿಶ್ವಾಸದ ಕೀ ಇಟ್ಕೊಂಡೇ ಎದ್ದೋಬೇಕಂತೆ. ಇಲ್ಲ ಅಂದರೆ ಜೀವನನ ನೀವು ಸಾಗಿಸೋಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಿದ್ದಾರೆ. ಹಾಗೆ ನಾವಿವತ್ತು ಮೋಸ ಹೋಗಿದ್ದೀವಿ ಅಂತ ಅಂದ್ಕೊಳ್ಳೋಣ. ಇವತ್ತು ನೀವು ಮೋಸ ಹೋಗಿದ್ದೀರಾ, ಬಟ್ ನಿಮಗೆ ನೆಮ್ಮದಿ ಬೇಕು ಅಂದರೆ ನಾಳೆ ನೀವು ವಿಶ್ವಾಸದ ಒಂದು ಕೀ ಇಟ್ಕೊಂಡು, ನಂಬಿಕೆಯ ಕೀ ಇಟ್ಕೊಂಡೇ ನೀವು ಎದ್ದೋಬೇಕು ಅಂತ ಹೇಳ್ತಾ ಇದ್ದಾರೆ. ಹಾಗೆ ಯಾವತ್ತಾದರೂ ನಾನು ಮೋಸ ಹೋಗಿದ್ರೆ ಅಥವಾ ಯಾವತ್ತಾದರೂ ನನಗೆ ವಿಶ್ವಾಸ ದ್ರೋಹ ಆಗಿದ್ದರೆ, ನಂಬಿಕೆಗೆ ದ್ರೋಹ ಆಗಿದ್ದರೆ, ನನ್ನಷ್ಟಕ್ಕೆ ನಾನು ದೇವ್ರ ಹತ್ರ ಈ ರೀತಿ ಹೇಳ್ಕೊಳ್ತೀನಿ ಅಂತ ಮಹತ್ರೆಯವರು ಹೇಳ್ತಾ ಇದ್ದಾರೆ. ಅವ್ರಿಗೇನಾದರೂ ಈ ಥರ ಆಗಿದ್ದರೆ ಆಗಿದೆ, ನಾನವಾಗ ಏನು ಹೇಳ್ಕೊತೀನಿ ಅಥವಾ ಹೇಳ್ಕೊಂಡಿದ್ದೀನಿ ಅಂತ ಹೇಳ್ತಿದ್ದಾರೆ. ಅದೇನೆಂದರೆ, ದೇವರೇ ತುಂಬ thanks ನಿನಗೆ, ಯಾಕಂದರೆ ನಾನು ತಾನೇ ಮೋಸ ಹೋಗಿದ್ದು, ನಾನು ಯಾರಿಗೂ ಮೋಸ ಮಾಡಲಿಲ್ಲ, ನಾನು ಮೋಸಗಾರನಲ್ಲ, ಬಟ್ ಮೋಸ ಹೋದೆ, ನಾನು ತಾನೇ ವಿಶ್ವಾಸ ದ್ರೋಹಕ್ಕೆ ಬಲಿಯಾಗಿದ್ದು, ಆದರೆ ನಾನು ಯಾರಿಗೂ ವಿಶ್ವಾಸ ದ್ರೋಹ ಮಾಡಲಿಲ್ವಲ್ಲ, ನಾನು ತಾನೇ ನೋವಿಗೆ ಈಡಾಗಿದ್ದು, ನಾನು ಯಾರಿಗೂ ನೋವನ್ನು ಬಯಸ್ಲಿಲ್ವಲ್ಲ, ನಾನು ತಾನೇ ಆ ತಪ್ಪಿಗೆ ಎರವಾಗಿದ್ದು, ಆದರೆ ನಾನು ಆ ತಪ್ಪಿತಸ್ಥನಾಗ್ಲಿಲ್ವಲ್ಲ, thank you ಭಗವಂತ ಅಂತ thanks ಹೇಳ್ತೀನಿ ಅಂತ. ಅಂದರೆ ನಮಗೆ ಯಾರೇ ಈ ಥರ ಮಾಡಿದ್ರೂ ಕೂಡ ಸಿ ಒಂದು ಜ್ಞಾನದ ಮೂಲಕ ಮತ್ತು ಅಜ್ಞಾನದ ಮೂಲಕ ನಾವು ಹಿಂದಿನ ಚಾಪ್ಟ್ರಲ್ಲೂ ನೋಡಿದ್ದೀವಿ ಅಲ್ವಾ, ಪಕ್ವತೆ, ಮೆಚ್ಯೂರಿಟಿ ಅಂತ. ನಮ್ಮಲ್ಲಿ ಮೆಚ್ಯೂರಿಟಿ ಇಲ್ಲದೆ ಇರಬೇಕಾದ್ರೆ ನಾವು ಕೂಡ ನಮಗೆ ಗೊತ್ತಿಲ್ಲದೆ ಸಾಕಷ್ಟು ಜನಗಳಿಗೆ ಮೋಸ ಮಾಡಿರ್ತೀವಿ, ಅವ್ರ ಪ್ರಕಾರ ದ್ರೋಹ ಬಗ್ದಿರ್ತೀವಿ, ಎಲ್ಲನೂ ಆಗಿರುತ್ತೆ, ಕರೆಕ್ಟ್ ಅಲ್ಲ? ಆ ಟೈಮಲ್ಲಿ ನಮಗೆ ಗೊತ್ತೇ ಆಗ್ತಾ ಇರಲ್ಲ ಅದನ್ನು ನಾವು ಮಾಡಿದ್ದೀವಿ ಅಂತ. ಬಟ್ ಜ್ಞಾನದ ಮೂಲಕ ಆ ಅರಿವನ್ನು ನಾವು ಬರ್ಸ್ಕೋಬೇಕು. ಬರ್ಸ್ಕೊಂಡು ಭಗವಂತ ಇನ್ನು ಮುಂದೆ ನಾನು ಯಾರಿಗೂ ಈ ರೀತಿ ಜೀವನ I mean ಈ ಥರ ಯಾರಿಗೂ ನಾನು ಮೋಸ ಮಾಡದೆ ಬದುಕಬೇಕು ಅನ್ನೋದನ್ನು ನಾನು ಡಿಸೈಡ್ ಮಾಡಬೇಕು. ಡಿಸೈಡ್ ಮಾಡಿಬಿಟ್ಟು ನನಗೇನಾದರೂ ಆ ಥರ ಆದರೆ ನನ್ನ ಜೀವನದಲ್ಲಿ ದೇವರಿಗೆ ನಾನು thanks ಹೇಳಬೇಕು, ನನ್ನ ಕೈಲಿ ಕೆಲಸ ಮಾಡಿಸ್ಲಿಲ್ವಲ್ಲ ಸಾಕು ನನಗೆ ಅಂತ. ಹಾಗೆ ದಿನ ಕೂಡ ನಾವು ಒಳ್ಳೆಯ ಒಂದು ಜೀವನನ ನಡೆಸಬೇಕು ಅಂದರೆ ಜಗತ್ತು ನಂಬಿಕೆಯಿಂದ ಕೂಡಿರುವಂಥ ಜನರ ನಡುವೆ ನಾನಿದ್ದೀನಿ ಅಂತ ನಾನು ಎದ್ದೋಬೇಕಾಗತ್ತೆ. ಹೌದು, ಇದನ್ನು ನಾವು ಕರೆಕ್ಟಾಗಿ ತಿಳ್ಕೊಬೇಕು. ನೋಡಿ, ಜಗತ್ತಲ್ಲಿ ತುಂಬ ಸಲ ನಮ್ಮ ನಂಬಿಕೆಗೆ ಅರ್ಹ ಆಗುವಂತಹ ಕೆಲಸಗಳು, ಅರ್ಹ ಆಗುವಂತಹ ವ್ಯಕ್ತಿಗಳ ಜೊತೆ ನಾವು ಜೀವನ ಮಾಡ್ತಿರ್ತೀವಿ. ಆದರೆ ನಾವು ಅದನ್ನು ಮರಿತೀವಿ. ನಾವು ಕೇವಲ ನೆನ್ಪಿಟ್ಕೊಳ್ಳೋದು ಯಾವುದು ಅಂದರೆ ನಮಗೆ ಮೋಸ ಮಾಡಿರೋರನ್ನ ನಾವು ನೆನ್ಪಿಟ್ಕೋತೀವಿ ಅಂತ. ಸೊ ನಿಮಗೆ ನೆಮ್ಮದಿ ಬೇಕು ಅಂದರೆ ನಿಮ್ಮ ನಂಬಿಕೆಯನ್ನು ಉಳಿಸ್ಕೊಂಡವ್ರನ್ನ ಜಾಸ್ತಿ ನೆನೆಸ್ಕೋಬೇಕು. ನಿಮಗೆ ನೆಮ್ಮದಿ ಬೇಡ ಅಂದರೆ ನಿಮಗೆ ಮೋಸ ಮಾಡಿರೋರನ್ನ ನೆನೆಸ್ಕೋಬೇಕು. ಹಾಗಿದ್ರೆ ನಿಮ್ಮ ನೆಮ್ಮದಿಯ ಕೈ ಯಾವುದ್ರಲ್ಲಿದೆ?
ಅಂತ ಇಲ್ಲಿ ಕೇಳ್ತಾ ಇರೋದು. ಅಂದರೆ ತುಂಬ ಜನ ನಮ್ಮ ನಮ್ಮ ನಂಬಿಕೆನ ಉಳಿಸ್ಕೊಂಡಿರ್ತಾರೆ, ಎಲ್ಲೋ ಕೆಲವರು ಮಾತ್ರ ಅದನ್ನು ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಅಂತ ಹೇಳಿಬಿಟ್ಟು ನಾನು ಇಡೀ ಜಗತ್ತೇ ಸರಿ ಇಲ್ಲ ಅಂತ ಅಂದ್ಬಿಟ್ರೆ ಮುಂದೆ ಸಿಗೋರು ನಮಗೆ ಮೋಸ ಮಾಡೋರೇ ಸಿಗ್ತಾರೆ. ಆ್ಯಂಡ್ ನಾನು ಪ್ರತಿ ಕ್ಷಣ ಸಂತೋಷವಾಗಿ ಜೀವನ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಿದ್ದಾರೆ. ಶಾಂತಿಯಾಗಿ ಇರಬೇಕು ಅಂದರೆ ಅದಕ್ಕಿರೋದು ಒಂದೇ ಮಾರ್ಗ, ನಂಬಿಕೆ ಅಂತ. ಯಾಕಂದರೆ ನಾವು ತುಂಬ ಸಲ ಮೋಸ ಹೋದಾಗ, ಬೇಜಾರಾದಾಗ ಇದನ್ನು ಬಳಸ್ತಾ ಇರ್ತೀವಿ. ಇನ್ನು ಮುಂದೆ ಯಾರನ್ನೂ ನಂಬಾರ್ದಪ್ಪ, ನನಗೆ ಒಂದು ಸಲ ಎಕ್ಸ್ಪೀರಿಯನ್ಸ್ ಆಗಿಬಿಡಿದೆ, ಇನ್ನು ಯಾರನ್ನೂ ನಂಬಲ್ಲ ಅಂತ. ನೋ, ಒಂದು ಸಲ ಎಕ್ಸ್ಪೀರಿಯನ್ಸ್ ಆಗಿದೆ, ಅದರಿಂದ ನಾವು ಜಾಣರಾಗಬೇಕು. ಜಾಣರಾಗಬೇಕೇ ಹೊರತು ಅಜ್ಞಾನಿಗಳಾಗಬಾರ್ದು. ಜಾಣರಾಗೋದು ಅಂದರೆ ಏನು, ಅದು ಆಗಿರೋದಕ್ಕೆ ಕಾರಣಗಳೇನು, ನೆಕ್ಸ್ಟ್ ನಾನು ಹೇಗಿರಬೇಕು ಅಂತ ಜಾಣ ಏನು ಜಾಣ್ಮೆಯಿಂದ ನಾನು ವರ್ತಿಸಬೇಕು. ಆದರೆ ಅಜ್ಞಾನಿ ಅಂದರೆ ಯಾರೂ ಸರಿ ಇಲ್ಲ, ಯಾರನ್ನೂ ನಂಬಾರ್ದು ಅಂತ ಸ್ಟೇಟ್ಮೆಂಟ್ ಕೊಡಬಾರ್ದು. ಯಾರನ್ನೂ ನಂಬಾರ್ದು ಅಂದರೆ ಇದುವರೆಗೂ ನಿಮ್ಮ ನಂಬಿಕೆನ ಉಳಿಸ್ಕೊಂಡಿರೋ ಎಷ್ಟೋ ಜನ ಇದ್ದಾರೆ, ನಿಮ್ಮ ನಂಬಿಕೆಗೆ ಅರ್ಹರಾಗುವಂಥ ಎಷ್ಟೋ ಜನ ಇದ್ದಾರೆ. ಅವ್ರೆಲ್ಲರನ್ನೂ ಕೂಡ ನೀವಿವಾಗ ದೂಷಿಸಿರ್ ಅನ್ನೋ ಏನು ದೂಷಿಸ್ಬಿಟ್ಟು ಅವ್ರನ್ನ ಬ್ಲೇಮ್ ಮಾಡಿ ಅವ್ರನ್ನ ಒಂದು ಅಪರಾಧ ಮಾಡಿದ್ದಾರೆ ಅನ್ನೋ ರೀತಿ ನೀವು ನೋಡಬೇಕಾಗತ್ತೆ ಅಂತ ಹೇಳ್ತಿದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಯಾವುದೇ ಘಟನೆ ನಡೆದಿರಲಿ, ಒಬ್ಬರು ಮೋಸ ಮಾಡಿದ್ದಾರೆ ಅಂತ ಅಯ್ಯೋ ನನಗೆಲ್ಲರೂ ಮೋಸ ಮಾಡ್ತಾರೆ ಅಂತ, ಎಲ್ಲೋ ಒಂದು ಕಡೆ ಮೋಸ ಹೋದೆ ಅಂದ್ಬಿಟ್ಟು ಎಲ್ಲ ಕಡೆ ನಾನು ಮೋಸ ಹೋಗ್ತೀನಿ ಅಂತ ಅನ್ಕೋಬೇಡಿ. ನೀವು ಪದೇ ಪದೇ ಅಲ್ಲೂ ನಾನು ಮೋಸ ಹೋದೆ, ಇಲ್ಲೂ ನಾನು ಮೋಸ ಹೋಗ್ತೀನಿ, ಅಯ್ಯೋ ಮೋಸ ಹೋಗ್ಬಿಟ್ರೆ ಅನ್ನೋ ಭಯ ನಿಮ್ಮಲ್ಲಿ ಬರ್ತಾ ಇದ್ದರೆ ಖಂಡಿತ ಅದು ಮತ್ತೆ ನಿಮ್ಮ ಜೀವನದಲ್ಲಿ ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಒಂದ್ಸಲ ನಮ್ಮ ಜೀವನದಲ್ಲಿ ಆಗಿರುವಂಥ ಅನುಭವಗಳಿಂದ ಕಲಿಯೋಣ. ಆದರೆ ಎಲ್ಲರನ್ನೂ ಕೂಡ ಅದರಲ್ಲೇ ನೋಡೋದು ಬೇಡ. ಎಲ್ಲರೂ ಕಳ್ಳರೇ ಅಲ್ಲ, ಎಲ್ಲರೂ ಕೆಟ್ಟೋರಲ್ಲ, ಎಲ್ಲರೂ ನಂಬಿಕೆಗೆ ಅರ್ಹರಲ್ಲ ಅಂತ ಅಲ್ಲ. ನಮ್ಮ ನಂಬಿಕೆಗೆ ಅರ್ಹರಾಗಿರೋರು ಇದ್ದಾರೆ. ಹಾಗಾಗಿ ಒಳ್ಳೆಯದನ್ನು ನಾವು ಜಾಸ್ತಿ ನೋಡೋಣ. ಒಳ್ಳೆಯದನ್ನು ನಾವು ಉಳಿಸ್ಕೋಬೇಕು ಅಂದರೆ ಕೆಟ್ಟದನ್ನು ನಾವು ಮರಿಬೇಕು. ಒಳ್ಳೆಯದನ್ನು ಉಳಿಸ್ಕೋಬೇಕು ಅಂದರೆ ಒಳ್ಳೆಯದನ್ನು ನಂಬಬೇಕು. ಯಾವಾಗ ನಾವು ನಂಬಿಕೆಯ ಕೀನ ಯಾವಾಗಲೂ ನಮ್ಮ ಜೊತೆಲಿ ಇಟ್ಕೋತೀವಿ, ಆವಾಗ ಮಾತ್ರನೇ ನಾವು ಶಾಂತಿ ಮತ್ತು ನೆಮ್ಮದಿಯ ಬಾಗಿಲನ್ನು ಓಪನ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. Thank you.